ಬರುವಾಗ ಸರಿ, ಈಗ ಅವರನ್ನು ನೋಡಿದ ಮೇಲೆ
ಹಾ, ಹಾಗೆ ಮನ ಪರಿವರ್ತನೆ.
ನಾನು ಯಾರ ಎನ್ನುವ ಹಾಗೆ ಆಲೋಚನೆ ಮಾಡ್ತಾ ಇದ್ರು.
ಒಂದು ಕೇಳಬೇಕು ಅಂತ ಕುತೂಹಲ.
ನಾ ಹತ್ತಿರದವಳು.
ಹ,
ಇಲ್ಲೇ.
ಅಂದ್ರೆ ಅಂದ್ರೆ ಇದು ಕೇಕೆಯ ರಾಜ್ಯ, ಇದನ್ನು ಆಳುವವರು ಅಶ್ವಪತಿಗಳು.
ಓ,
ಅವರ ಮುದ್ದಿನ ಮಗಳೇ ನಾನು. ನನ್ನ ಹೆಸರು ಕೈಕಾ.
ನಿಮ್ಮ ನಾಮಧೇಯ?
ಕೈಕಾ, ಅದೇನು ಅಭಿನಯ ಹಾಗೆ? ಕೈಕಾ ಕೈಕೆ.
ಹ್ಮ್
ನಿಮ್ಮ ಅಭಿಪ್ರಾಯ ಸಿಕ್ಕಿದೆ.
ಹ್ಮ್
ನನ್ನ ಅಭಿಪ್ರಾಯಕ್ಕಾಗಿ ಹಾತೊರೆಯುತ್ತಾ ಇದ್ದೀರಿ.
ಖಂಡಿತ.
ನಾನು ನೇರವಾಗಿ ಹೇಳುವುದಿಲ್ಲ, ಸೂಚ್ಯವಾಗಿ ಹೇಳ್ತೇನೆ.
ಹಾ
ನೀವು ಗಂಡು ಮಕ್ಕಳು ಹೇಳಿಕೊಳ್ತೀರಿ.
ಹಾ
ನಮಗೆ ನಾಚಿಕೆನ್ನುವಂತಹ ತಡೆಗೋಡೆ ಹೇಳದೆ.
ನಿನ್ನ ಭಾಷೆಯನ್ನು ನಾನು ಅರ್ಥ ಮಾಡಿಕೊಳ್ಳಬೇಕು ಖಂಡಿತ.
ಹೌದು, ಹೇಳದೆ.
ಹೇಳು.
ಹೇಳದೆ.
ಕೇಳುವೆ.
ಹೇಳದೆ.
ಆ ಹೇಳಿ
ಕೇಳುವೆ.
ಹೇಳದೆ.
ಹೇಳು.
ಒಮ್ಮೆ ಹೇಳಿಬಿಟ್ಟೆ ಎಂತ ಹೇಳಿ ಅಂತ ಅದರಲ್ಲಿ ಬೇಜ ಮಾಡ್ತೀರಾ?
ಇಲ್ಲಿ ನೋಡಿ,
ಅಷ್ಟೇನಾ
ಆ, ಅಷ್ಟೇ ಮಾಡ್ತಾರೆ. ಎಲ್ಲಿಗೆ?
ಅವಳು?
ಅದು ನಿಮ್ಮನ್ನು ಕರೆದದ್ದಲ್ಲ.
ಮತ್ತೆ
ಅವರಿಗೆ ನರದೋಷ.
ನರದೋಷ ನಿಮಗೆ. ಬೇಡದನ್ನೆಲ್ಲ ಆಹ್ವಾನಿಸಬೇಡಿ, ಮೊದಲೇ ಅನುಭವಿಸ್ತಾ ಇದ್ದೇನೆ ಕೆಲವು.
ಮತ್ತೆ ಹೀಗೆ ಮಾಡ್ತೀರಿ?
ಮತ್ತೆ ನರದೋಷ ಅಂತ ಹೇಳ್ತೀರಿ. ಒಪ್ಪಿಗೆ.
ಅದೆಂತದ್ದು ಒತ್ತಿ ಆ ದೃಢವಾಗಿ.
ಆದರೆ
ಆದರೆ ಎನ್ನುವಂತ ಪದ ಯಾಕೆ?
ಕಾರಣ ಇದೆ.
ಹ್ಮ್ ಹೇಗೆ?
ಹೆಣ್ಣು ಮಕ್ಕಳ ಜೀವನ ಹೇಗೆ? ಬಾಲ್ಯದಲ್ಲಿ ತಂದೆ ತಾಯಿಗಳ ಅಧೀನ, ಮದುವೆ ಆದ್ಮೇಲೆ ಗಂಡನ ಅಧೀನ, ಮುಪ್ಪಿನಲ್ಲಿ ಮಕ್ಕಳ ಅಧೀನ.
ಹ್ಮ್ ಹ್ಮ್ ಓಹೋ.
ಅಪ್ಪ ಇದ್ದಾರಲ್ಲ,
ಅಪ್ಪ ಇಲ್ಲೇ ಇದ್ದಾರ?
ಏನು ಹೋಗ್ಬೇಕು ಅಂತ ಆಲೋಚನೆಯೋ?
ಅಲ್ಲ, ಇಲ್ಲಿ ಕಾಟಲ್ಲಿದ್ದಾರ ಅಂತ. ಇಲ್ಲ
ಹಾಗಲ್ಲ, ಅಪ್ಪನ ಒಪ್ಪಿಗೆ ಸಿಕ್ಕಿತು ಅಂತಾರೆ. ನಾ ಸುಲಭದು ನಿಮ್ಮ
ಹ್ಮ್ ಓ
ವಲ್ಲಭೆ ಆಗಿ.
ತರುಣಿ ನಿನ್ನಯ ಮನದ ವಾಂಛಿತ ಸರಿಬಹುದು ತ್ವರಿತದಿಂದಲೇ ಹೊರಟಿತವ ಒಪ್ಪಿಸುವೆ ನಿಲ್ದಿರಿ ಹರುಷದಿಂದ. ತರುಣಿ ನಿನ್ನಯ ಮನದ ವಾಂಛಿತ ಸರಿಬಹುದು ತ್ವರಿತದಿಂದಲೇ.
ಖಂಡಿತ.
ತೊಂದರದಿಲ್ಲದೆ ತಿಂದರದಿಲ್ಲದೆ ಭಯದಿಲ್ಲದೆ ತೊಂದರದಿಲ್ಲದೆ ತಿಂದರದಿಲ್ಲದೆ ತೊಂದರದಿಲ್ಲದೆ ದಿನದಿ ದಿನದ ದಿನದಿ ದಿನದ ದಿನದಿ the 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 the.
ಕೈ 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 ಕಾ.
ಅಲ್ಲ, ಸಂತೋಷ ನಿಮಗ ಅವರಿಗೆ.
ನನ್ನ ಮಿತ್ರ ಅಲ್ವಾ?
ನನಗೆ ಹಾಗೆ.
ಹೌದು, ನನ್ನ ಮನಸ್ಸೇನನ್ನುವುದನ್ನು ತಿಳ್ಕೊಂಡವ ಒಬ್ಬನೇ, ಅವರಿಗೆ ಸಂತೋಷ ಆಯಿತು.
ಆ, ಸರಿ.
ಅದಲ್ಲ, ನಿನ್ನ ಮಾತಿನಿಂದ ನನಗೆ ಬಹಳಷ್ಟು ಆನಂದವಾಯಿತು.
ಆ ಹ್ಮ್
ಹೆಣ್ಣು ಮಕ್ಕಳು ಯಾವಾಗಲೂ ಹೀಗೇ ಇರಬೇಕು.
ಆ
ನಮ್ಮ ವಂಶದ ಮೂಲ ಪುರುಷನಾದಂತ ಮನು ಹೇಳಿದ್ದು ಇದನ್ನೇ, ಯಾವತ್ತಿದ್ರೂ ಕೂಡ ಹೆಣ್ಣು ಮಕ್ಕಳು ತಂದೆ ತಾಯಿಯ ಮಾತನ್ನು ಮೀರಬಾರದು, ಹಿರಿಯರ ಮಾತಿಗೆ ಮನ್ನಣೆಯನ್ನು ಕೊಡಬೇಕು ಅಂತ.
ಏನನ್ನು? ಹ್ಮ್ ಹ್ಮ್
ನಿನ್ನ ಮಾತನ್ನು ಕೇಳಿ ನನಗೆ ಬಹಳ ಆನಂದವಾಯಿತು.
ಆ
ನಿನ್ನ ತಂದೆಯ ಒಪ್ಪಿಗೆಯನ್ನು ನಾನು ಪಡೆಯುತ್ತೇನೆ.
ಹ್ಮ್ ತಂದೆಯನ್ನು ಒಪ್ಪಿಸ್ತೀರಂತಹ ಆತ್ಮವಿಶ್ವಾಸ ಇದೆ.
ಹ್ಮ್ ಆದರೆ
ಆದರೆ ನಿಮ್ಮ ಮನೆಗೆ ಹೋಗಿ ಹೆಂಡತಿಯ ಮಾತು ಕೇಳಿ ಆಯ್ತಾ? ಅವರೇನು ಹೇಳ್ತಾರಂತ ಗೊತ್ತಾಗ್ತಿಲ್ಲ.
ಈಗ ಈಗ ನಿನ್ನದೆಲ್ಲ ನಾಟಕ. ನೀನು ಎಲ್ಲಿಯೋ ಹಿಂದಿಂದ ಹೋಗಿ ನನ್ನ ವಿಷಯ ಹೇಳಿದ್ದೀನಿ.
ಅಯ್ಯೋ, ನಾನು ಹೇಳಿದ್ದೇನೆ ಅಲ್ಲೇ, ನೀವು ಚಕ್ರವರ್ತಿಗಳಲ್ವಾ, ನಿಮ್ಮ ವಿಷಯ ಅವರಿಗೆ ಗೊತ್ತಿರ್ಲಿಲ್ಲ.
ಹ? ಮತ್ತೆ? ಹ. ಓ ಹಾಗೆ.
ಹೌದೌದು.
ಆದೀತು.
ಆದ್ರೆ ನೆನಪಿರ್ಲಿ, ಚಿನ್ನ ಮುತ್ತು ಬಂಗಾರ ತಿಳ್ಕೊಂಡಾಯ್ತು.
ನಾನಿಷ್ಟ ಅಲ್ವಾ? ಹ.
ಮನೆಗೆ ಹೋಗಿ ಆ ಹೆಂಡತಿಯನ್ನು ನೆನಪಾಗಿಸಿ, ನೆನಪಾಗದೇ ಇರುವುದು ನೆನಪಿರ್ಲಿ ಜೋಕೆ.
ಹ್ಮ್. ಆಯ್ತು. ಹ.
ಆ!
ಇದು.
ಹೊಂಡಕ್ಕೆ ಬೀಳ್ತೀರೇನಮ್ಮ?
ಕೈ ಕೊಡದವರು ಇದ್ದಾರಲ್ಲ, ಮತ್ತೆ ಅದನ್ನೇ ಹೇಳಿದ ನಾನು.
ಅವ್ರಿಗೆ ಕೈ ಕೊಟ್ಟ ವಿಷಯ ಪ್ರೀತಿಸು.
ಆ ನೆನಪಿರ್ಲಿ, ಕೈಕ ಅಶ್ವಪತಿ ಆ ಗಣಪತಿ.
ಆ, ಹ್ಮ್. ಈಗ. ಹಾ. ನಾನು ಹಾ.
ಅಯ್ಯೋ.
ಛೀ, ಇವರೊಂದು ಇಲ್ಲೇ ಇರುವುದು ಯಾವಾಗ?
ಅದು ಅಲ್ಲೇ ಇರುವುದು, ನಾನು ಮಾತ್ರ ಇಲ್ಲಿ ಇರುವುದು.
ಆ, ಈಗ ತಡ ಆಯಿತು. ಇಲ್ಲಿದ್ದಾರೆ ಈ ಮಂತರ ಸಖಿಯರೇ, ಮಂತರ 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 ಮಂತರ.
ರಾಯರೇ, ಮಂತರ
ಎಂತದ? ಎಂತದು?
ಮಂತರ
ಹೇ, ಹಾಗೆಲ್ಲವೂ ಅವಳ ಗೆಳತಿಯನ್ನು ಕರೆದದ್ದಿರಬೇಕು ಮಂಥರ.
ಮಂತರ.
ಹೌದು ಮಿತ್ರ, ಈಗ ನನಗಾಗುವಂತ ಆನಂದ ಸಂತೋಷಕ್ಕೆ ಪಾರವೇ ಇಲ್ಲ.
ರಾಯರೇ, ನನಗೂ ಕೂಡ ಸಂತೋಷವಾಯ್ತು.
ನೀನು ಹೇಳಿದಂತ ಮಾತೀಗ ಸತ್ಯ ಆಯಿತು.
ಹಾ,
ದೇವ ನಲಿದರೆ ಪರಡು ಬರುವುದು ಅಲ್ವಾ?
ಅಲ್ವೇ?
ನೀನೊಂದು ಉಪಕಾರ ಮಾಡಬೇಕು.
ಏನ್ ಗೊತ್ತಿಲ್ಲ.
ನೇರವಾಗಿ ಸಾಕೇತಕ್ಕೆ ನಡೆಯಬೇಕು.
ಸರಿ.
ನನ್ನ ಮಂತ್ರಿಯಾದಂತಹ ಸುಮಂತ್ರನಲ್ಲಿ ಇಲ್ಲಿ ನಡೆದಂತ ಎಲ್ಲಾ ವಿದ್ಯಮಾನಗಳನ್ನು ನೀನು ಹೇಳಬೇಕು.
ಹಾ, ಆಯ್ತು.
ಆದಷ್ಟು ಬೇಗನೆ ಹೆಣ್ಣು ಕೇಳುವುದಕ್ಕೆ ಬರಬೇಕಂತೆ ಅರಸನ ಅಪ್ಪಣೆ.
ಹಾ, ಅಪ್ಪಣೆ.
ಅಂತೂ ಇಂತೂ ನಮ್ಮ ಬದುಕು ಒಂದು ಹಂತ.